ಬೀಗ್ರೆ, ನಮ್ಮನೆ ಹತ್ರ ದಿನಾ ಸಂಜೆ ಐದು ಗಂಟೆಗೆ ಇದೇ ದಾರಿಲಿ ಒಂದು ಒಯ್ಯ ಪಾನಿಪುರಿ ಮಾರ್ಕೊಂಡು ಹೋಗ್ತಾನೆ ಗೊತ್ತಾ? ಆ ಪಾನಿಪುರಿ ತಿನ್ನಕ್ಕೆ ಏನ್ ಮಜವಾಗಿರುತ್ತೆ ಅಂದ್ರೆ, ನಾನು ಹಿಂಗೆ ವಾರದಲ್ಲಿ ಒಂದು ಎರಡು ದಿನ ಪಾನಿಪುರಿ ತಗೊಂಡು ತಿಂತೀನಿ. ಅದಕ್ಕೆ ಇವತ್ತು ನಿಮಿಗೂ ಕೊಡ್ಸೋಣ ಅಂತ. ಬನ್ನಿ ಅತ್ಲಾಗಿ, ನಾಲ್ಕು ಮುಕ್ಕಾಲಾಗ್ತಾ ಬಂತ, ಒಂದು ಐದು ಗಂಟೆಗೆ ಹಿಂಗೆ ಒಯ್ಯ ಹೋಗುತ್ತೆ, ಪಾನಿಪುರಿ ಪಾನಿಪುರಿ ಅಂತ ಮಾರ್ಕೊಂಡು ಹೋಗುತ್ತಾ. ನಾವಿಬ್ರು ಒಳ್ಳೆ ಚೆನ್ನಾಗಿ ತಿಂದು ಜಮಾಯಿಸ್ಬಿಡೋಣ ಬನ್ನಿ. ಮಕ್ಕಳೆಲ್ಲ ಆಟ ಆಡಕ್ ಹೋಗಿದಾವ, ಅವು ಬಂದ್ರೆ ನಮಗೂ ಕೊಡ್ಸೆ ಅಜ್ಜಿ, ನಮಗೂ ಕೊಡ್ಸೆ ಅಂತವೆ. ಅವು ಬರಕ್ಕಿಂತ ಮುಂಚೆ ತಗೊಂಡು ತಿಂದ್ಬಿಡೋಣ, ಏನಂತೀರಾ? ಸರಿ ಕಣ್ರಿ ಸುಬ್ಬಿ ಬೀಗ್ರೆ, ನಂಗುನು ಪಾನಿಪುರಿ ಆಮೇಲೆ ಈ ಗೋಲ್ಗಪ್ಪ ಅಂತಾರಲ್ಲ ಅದೆಲ್ಲ ಬಹಳ ಇಷ್ಟ, ಚೆನ್ನಾಗಿರುತ್ತೆ ಒಳ್ಳೆ ಖಾರ ಖಾರವಾಗಿ. ನಡೀರಿ ಅತ್ಲಾಗೆ, ಐದು ಗಂಟೆ ಆಗ್ತಾ ಬಂತು, ನಾನು ನೀವು ಹೋಗಿ ತಿಂದು ಜಮಾಯಿಸ್ಬಿಡೋಣ. ತಮಣಿ ಮಲ್ಲಿ ಎಲ್ಲಿ ಹೊರಟ್ರು ಇಬ್ರು ಕೈ ಕೈ ಹಿಡ್ಕೊಂಡು? ಏನ್ ಒಳ್ಳೆ ರೊಮ್ಯಾಂಟಿಕ್ ಆಗಿ ಕೈ ಕೈ ಹಿಡ್ಕೊಂಡು ಮನೆ ಒಳಗಡೆ ಓಡಾಡ್ತಿದ್ದೀರಾ? ದೂರ ಹೊರಟ್ರಿ? ಎಲ್ಲಾರು ಡೇಟಿಗೆ ಹೊರಟ್ರಾ ಅಥವಾ ಇಬ್ರುವೇ ಹನಿಮೂನು ಟ್ರಿಪ್ ಅಂತ ಎಲ್ಲಾರು ನಮಗೆ ಹೇಳ್ದಂಗೆ ಹೊರಟು ಬಿಟ್ರಾ, ಏನ್ ಕತೆ?
ಅಮ್ಮ, ಐದ್ ಗಂಟೆ ಆಗ್ತಾ ಬಂತಲೆ ಅಮ್ಮ. ಇಲ್ಲೇ ಮನೆ ಮುಂದೆ ಪಾನಿಪುರಿ ಅಣ್ಣ ಹೋಗ್ತಾನಲ್ಲ, ಆ ಪಾನಿಪುರಿ ಅಣ್ಣ ಎಷ್ಟ್ ಚೆನ್ನಾಗಿರೋ ಪಾನಿಪುರಿ ಕೊಡ್ತಾರೆ. ಮಲ್ಲಿ ಮೇಡಮ್ ಒಂದಿನ ಆ ಪಾನಿಪುರಿ ತಿಂದಿಲ್ಲ, ಅದಕ್ಕೆ ಟೇಸ್ಟ್ ಮಾಡ್ತಾನ ಅಂತ ಮಲ್ಲಿ ಮೇಡಮ್ನ ಕರ್ಕೊಂಡು ಹೋಗ್ತಿದ್ದೆ ಕಣೆ ಅಮ್ಮ. ಇನ್ನೇನು ಆ ಪಾನಿಪುರಿ ಗಾಡಿ ಬರೋ ಟೈಮ್ ಆಯ್ತು. ಇಲ್ಲೇ ಆಚೆ ನಿಂತ್ಕೊಂಡು ಮಾತಾಡ್ತಿದ್ರೆ ಪಾನಿಪುರಿ ಗಾಡಿ ಬಂದೇ ಬಿಡುತ್ತೆ ಕಣೆ ಅಮ್ಮ.
ಅಯ್ಯೋ ನಿಮ್ಮ ಲೋ ತಮಣಿ ಮಲ್ಲಿ, ನಾನು ಮತ್ತೆ ಬೀಗರು ಅದನ್ನೇ ಮಾತಾಡ್ಕೊಂತಿದ್ವಿ ಕಣ್ರ. ಆ ಪಾನಿಪುರಿ ತಿಂದಿದ್ರೆ ಹೆಂಗಿರೋದು, ಇಲ್ಲೇ ಮನೆ ಮುಂದೆ ಪಾನಿ ಬರುತ್ತೆ, ಒಳ್ಳೆ ಚೆನ್ನಾಗಿರುತ್ತೆ ಪಾನಿಪುರಿ ತಿನ್ನೋಣ ಅಂತ ನಾನು ಬೀಗ್ರಿಗೆ ಇವಾಗ ಹೇಳ್ತಿದ್ದೆ. ಹೇಳ್ಬಿಟ್ಟು ನಾವು ಬಾಗ್ಲು ಕಡಿಕೆ ಹೊರಟ್ವಿ, ನೋಡಿದ್ರೆ ನೀವಿಬ್ರು ಕೈ ಕೈ ಹಿಡ್ಕೊಂಡು ಪಾನಿಪುರಿ ತಿನ್ನಕ್ಕೆ ಬತ್ತಿದ್ದೀರಾ. ನಡ್ರಿ ಅತ್ಲಾಗ ಎಲ್ಲರೂ ಹೋಗಿ ಪಾನಿಪುರಿ ತಗೊಂಡು ಜಮಾಯಿಸ್ಬಿಡೋಣ. ಗಿರೀಶ ಮತ್ತೆ ಚುಪ್ಪಿ ಇಲ್ಲೇ ಎಲ್ಲ ಆಚೆ ಆಟ ಆಡಕ್ ಹೋಗಿದಾವೆ, ಅವು ಬರಕ್ಕಿಂತ ಮುಂಚೆ ಪಾನಿಪುರಿ ತಿನ್ಕೊಬಿಡೋಣ, ಏನಂತೀರಾ?
ಅಜ್ಜಿ ಕಳ್ಳಜ್ಜಿ, ನಮಗ್ ತಪ್ಪಿಸ್ಕೊಂಡು ನೀನ್ ಪಾನಿಪುರಿ ತಿನ್ನೋ ಪ್ಲಾನ್ ಮಾಡಿದ್ಯಾ? ಎಷ್ಟು ಕೆಟ್ಟ ಬುದ್ಧಿ ನೋಡು ನಿಂದು. ಮೋಸದಜ್ಜಿ ನೀನು, ನಮ್ ಕಣ್ ತಪ್ಪಿಸಿ ಪಾನಿಪುರಿ ತಿನ್ನಕ್ ಹೊರಟಿದ್ದ. ಅದಕ್ಕೆ ಮೋಸ ಮಾಡಿದ್ದಕ್ಕೆ ನಮಗ್ ಇವಾಗ ಎರಡೆರಡು ಪ್ಲೇಟ್ ಪಾನಿಪುರಿ ಕೊಡಿಸ್ಬೇಕು ಅಷ್ಟೇ ಅಜ್ಜಿ.
ಭಗವಂತ, ಊರಾಡಕ್ಕೆ ಫ್ರೆಂಡ್ಸ್ಗಳ ಜೊತೆ ಆಟ ಆಡಕ್ ಹೋಗಿದ್ರಿ, ಅದ್ ಹೆಂಗ್ ಪಾನಿಪುರಿ ಅಂತ ಮಾತಾಡೋಷ್ಟ್ರೊಳಗೆ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಲ್ಲ. ನಮ್ಮ ಮನೇಲಿ ಏನಾದ್ರೂ ತಿನ್ನೋದು ಅಂತ ವಿಚಾರ ಅಂತ ಕೂಡ್ಲೆ ನೀವಿಬ್ರು ಎಲ್ಲಿಲ್ದವ್ರು ಬಂದ್ ಪ್ರತ್ಯಕ್ಷ ಆಗ್ಬಿಡ್ತೀರಪ್ಪ. ಹುಟ್ಟು ಬಕಾಸುರ್ ನನ್ ಮೊಮ್ಮಕ್ಕಳು ನೀವುಗಳು.
ಅಜ್ಜಿ, ನಾವಷ್ಟೇ ಅಲ್ಲ ಬಕಾಸುರ್ರು, ಸೇಮ್ ಟು ಸೇಮ್ ನಾವು ನಿನ್ ತರನೇಯ, ನೀನು ಬಕಾಸುರಿನೇ. ಈ ವಯಸ್ಸಲ್ಲಿ ಎಲ್ಲಕ್ಕೆ ತಿನ್ಕೊಂಡ್ ಮೂಲೆಯಲ್ಲಿ ಕುತ್ಕೊಳ್ಳೋದ್ ಬಿಟ್ಟು ಪಾನಿಪುರಿ ತಿನ್ನೋ ಆಸೆ ನೋಡು ನಿನಗೆ. ನಿನಗೆ ಪಾನಿಪುರಿ ತಿನ್ನೋ ಆಸೆ ಇದ್ಮೇಲೆ ನಮಗಿರ್ಬಾರ್ದಾ? ನಡಿ ನಡಿ, ಇವಾಗ ಜಾಸ್ತಿ ಮಾತಾಡಬೇಡ, ಎರಡ್ ಪ್ಲೇಟ್ ಪಾನಿಪುರಿ ಕೊಡ್ಸು.
ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಅಯ್ಯೋ ಸಾಕು ನಿಮ್ ವಾದ ವಿವಾದ, ನಡೀರಿ. ಪಾನಿಪುರಿ ಅಣ್ಣ ಬಂದ. ಯಾಮಾರಿದ್ರೆ ಅವಣ್ಣ ಪಾನಿಪುರಿನೂ ಕೊಡಲ್ಲ, ಏನೂ ಇಲ್ಲ, ಹೋಗ್ಬಿಡ್ತಾನೆ. ನಡೀರಿ
ನಡೀರು ನಡೀರು, ಓಡ್ರು, ಮಿಸ್ ಆಗ್ಬಿಡುತ್ತೆ ಪಾನಿಪುರಿ. ನಾನು ಎರಡು ಪ್ಲೇಟ್ ಪಾನಿಪುರಿ ತಿನ್ಬೇಕು.
ಬನ್ನಿ ಮಲ್ಲಿ ಮೇಡಮ್, ಪಾನಿಪುರಿ ತಿನ್ನಿಸ್ತೀನಿ. ನಾನ್ ನನ್ನ ಕೈಯಾರೆ ನಿಮಗೆ ತಿನ್ನಿಸ್ತೀನಿ.
ಏನಿವತ್ತು ಒಂದೇ ಒಂದ್ ಕಸ್ಟಮರು ಕಾಣಿಸ್ತಿಲ್ವಲ್ಲ ಪಾನಿಪುರಿ ತಿನ್ನಕ್ಕೆ? ಪಾನಿಪುರಿ, ಗೋಲ್ಗಪ್ಪ, ಮಸಾಲ್ ಪೂರಿ, ಪಾನಿಪುರಿ, ಬನ್ನಿ ಬನ್ನಿ ಪಾನಿಪುರಿ ತಿನ್ನಿ. ಬಂದ್ವಿ ಕಣೋ ಪಾನಿಪುರಿ ತಿನ್ನಕ್ಕೆ, ಕುಟುಂಬ ಸಮೇತರಾಗಿ ಬಂದ್ಬಿಟ್ವಿ. ಎಲ್ಲರಿಗೂ ಬೇಗ ಒಂದೊಂದ್ ಪ್ಲೇಟ್ ಒಳ್ಳೆ ರುಚಿಯಾಗಿ ಪಾನಿಪುರಿ ಮಾಡ್ಕೊಡೋಣ ನೀನೊಂಚೂರು.
ಅಂಕಲ್ ಅಂಕಲ್, ಇವರಿಗೆಲ್ಲ ಒಂದೊಂದ್ ಪ್ಲೇಟ್ ಪಾನಿಪುರಿ ಕೊಡಿ, ನನಗೆ ಮತ್ತೆ ಗಿರೀಶನ್ಗೆ ಎರಡೆರಡು ಪ್ಲೇಟ್ ಪಾನಿಪುರಿ ಕೊಡಿ ಆಯ್ತಾ?
ಹ್ಞೂ ಪುಟ್ಟ ಆಯ್ತು. ನನ್ನ ಗಾಡಿಲಿ ಒಂದ್ಸಲ ಪಾನಿಪುರಿ ತಿಂದವ್ರು ಬರೀ ಒಂದ್ ಪ್ಲೇಟ್ ತಿನ್ನಲ್ಲ, ಎರಡು ಮೂರು ನಾಲ್ಕು ಪ್ಲೇಟ್ ಪಾನಿಪುರಿ ತಿನ್ಬಿಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಗಾಡಿಲಿ ಪಾನಿಪುರಿ. ಯಾರ್ಯಾರಿಗೆ ಎಷ್ಟೆಷ್ಟು ಪ್ಲೇಟ್ ಹೇಳಿ ಪಟಾಪಟ್ ಪಟಾಪಟ್ ಮಾಡ್ಕೊಟ್ಬಿಡ್ತೀನಿ, ನೀವು ತಿಂತಾ ಇರಿ. ತಗೊಳ್ಳಿ ಎಲ್ಲರೂ ನಾನು ಮಾಡೋ ಸ್ಪೆಷಲ್ ಸ್ಪೆಷಲ್ ಪಾನಿಪುರಿ ತಿನ್ನಿ. ಬೀಗ್ರೆ, ನೀವು ಹೇಳ್ದಂಗೆ ಪಾನಿಪುರಿ ಮಾತ್ರ ಫಸ್ಟ್ ಕ್ಲಾಸ್ ಬಿಡಿ. ಒಂದೊಂದು ಗಾಡಿಲಿ ಇಷ್ಟು ಚೆನ್ನಾಗಿರೋ ಪಾನಿಪುರಿ ನಾನು ಯಾವ ಫೈವ್ ಸ್ಟಾರ್ ಹೋಟ್ಲಲ್ಲೂ ತಿಂದಿಲ್ಲ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ರುಚಿಯಾಗಿದೆ. ಇನ್ನೂ ಒಂದೊಂದು ಪ್ಲೇಟ್ ಕೊಡಿ, ಚೆನ್ನಾಗಿದೆ. ಎಷ್ಟು ಬೇಕಾದ್ರೆ ಪ್ಲೇಟ್ ತಿನ್ಬಿಡ್ಬೋದು, ಅಷ್ಟು ಸಖತ್ತಾಗಿದೆ. ತಿನ್ನಿ ತಿನ್ನಿ ಎಲ್ಲರೂ. ಮತ್ತೆ ಇಂಥ ಪಾನಿಪುರಿ ಎಲ್ಲೂ ತಿಂದಿರಲ್ಲ ತಗೊಳ್ಳಿ. ಓ, ನನ್ನ ಹೆಂಡತಿ ಫೋನ್ ಮಾಡ್ತಿದ್ದಾಳೆ ಇರಿ. ಹಲೋ ಹೇಳೇ. ಅಯ್ಯೋ ಮಾರೈತಿ, ನೀನ್ ಮಾಡಿದ ಆಲೂಗೆಡ್ಡೆ ಗೊಜ್ಜಿಂದ ನನಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಕಣೇ, ತಡಿಯಕ್ಕಾಗ್ಲಿಲ್ಲ. ಅಯ್ಯೋ ಎಷ್ಟು ಕಷ್ಟ ಆಯ್ತು ಗೊತ್ತಾ. ಎಲ್ಲಾದ್ರೂ ಬಾತ್ರೂಮ್ ಎಲ್ಲೈತಪ್ಪ ಅಂತ ಹುಡುಕಿದ್ಕೆ ಇಲ್ಲಿ ಸಾರ್ವಜನಿಕ ಶೌಚಾಲಯ ಇತ್ತ ಬರ್ತಾ ಅಲ್ಲೇ ಹೋಗ್ಬಿಟ್ಟೆ ಕಣೆ. ಅಯ್ಯೋ ಬಡ್ಡಿ ಮಕ್ಕಳು ಸಾರ್ವಜನಿಕ ಶೌಚಾಲಯದಲ್ಲಿ ನೀರೇ ಇಟ್ಟಿಲ್ಲ ತೊಳ್ಕೊಳ್ಳೋಣ ಅಂದ್ರೆ ಬಹಳ ಕಷ್ಟ ಆಯ್ತು ಕಣೆ. ಈಗ ಒಂಚೂರು ಆರಾಮಾಯ್ತು ಹೊಟ್ಟೆಗೆ. ಆಮೇಲೆ ಎಲ್ಲಿ ಕೈ ತೊಳ್ಕೊಳ್ಳೋದು ಎಲ್ಲಿ ಕೈ ತೊಳ್ಕೊಳ್ಳೋದು ಅಂತ ಬಂದು ನೋಡಿ, ಗಾಡಿ ಹತ್ರ ಇತ್ತಲ್ಲ ಅದಕ್ಕೆ ಪಾನಿ ಮಾಡೋ ನೀರು, ಅದಕ್ಕೆ ಎಜ್ಬಿಟ್ಟು ತೊಳ್ಕೊಬಿಟ್ಟೆ ಕಣೆ. ಅಯ್ಯೋ ನೀರು ಚೆಲ್ಬಿಟ್ಟು ಕೈ ತೊಳ್ಕೊಂಡ್ರೆ ಮೇಲೆ ಮುಂದೆ ಪಾನಿ ಗೀನಿ ಮತ್ತೆ ಮಾಡಬೇಕು ಅಂದ್ರೆ ಹೆಂಗ್ ಮಾಡೋದೇಳು, ಹಂಗಾಗಿ ಅದಕ್ಕೆ ಕೈ ತೊಳ್ಕೊಬಿಟ್ಟೆ. ನಿರುಂಡಾಯ್ತು ಕಣೆ ಮಾರೈತಿ, ಹೊಟ್ಟೆ ನೋವೆಲ್ಲ ಕಡಿಮೆ ಆಯ್ತು. ನೆಕ್ಸ್ಟ್ ಸಲ ಆಲೂಗಡ್ಡೆ ಗೊಜ್ಜು ಮಾತ್ರ ಮಾಡಬೇಡ ಆಯ್ತಾ? ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂತ ಪಾನಿಪುರಿ ತಿನ್ಬಿಟ್ನಲ್ಲಪ್ಪ. ಈ ವಯ್ಯ ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದು ಕೈ ತೊಳೆಯೋದು ಎಲ್ಲಿ? ಈ ಪಾನಿ ಮಾಡೋ ನೀರಲ್ಲ. ಏನ್ ಬೀಗ್ರಿ ಇಂಥ ಗಲೀಜ್ ಪಾನಿಪುರಿ ಗಾಡಿ ಹತ್ರ ಕರ್ಕೊ ಬಂದು ನಮಗೆ ತಿನ್ನಿಸ್ಬಿಟ್ರಲ್ಲ, ದೇವ್ರೇ ಭಗವಂತ. ಈ ಪಾನಿಪುರಿ ನನಗಂತೂ ಬೇಡಪ್ಪ, ನೀವೇ ತಿನ್ಕೊಳ್ಳಿ. ಇನ್ನೊಂದೊಂದು ಪ್ಲೇಟ್ ಪಾನಿಪುರಿ ರೆಡಿ ಮಾಡ್ಲಾ ಎಲ್ಲರಿಗೂ? ಪಾನಿಪುರಿ ವಯ್ಯ ನಿನ್ ಯಾಲಿಗ್ ಬೇಡ, ನಿಮ್ಮಂತವ್ರನ್ನೆಲ್ಲ ನಂಬ್ಕೊಂಡ್ ಪಾನಿಪುರಿ ತಿನ್ನಕ್ಕೆ ನಾವು ಗಾಡಿ ಹತ್ರ ಬರ್ತೀವಲ್ಲ ಹೇಳು. ವಾಶ್ರೂಮಿಗೆ ಹೋಗ್ಬಿಟ್ಟು ಬಂದ್ ಕೈನ ಪಾನಿ ಮಾಡೋ ನೀರಲ್ಲಿ ತೊಳ್ಕೊಂತೀಯನಯ್ಯ, ನಿನ್ ಯಾಲಿಗ್ ಬೀಳ, ನಿನ್ ರಾವ್ ಒಡಿಯ, ನಿನ್ ಹೊಟ್ಟೆ ಒಡಿಯ, ನಿನ್ ಹೊಟ್ಟೆ ಹಾಳಾಗ.
ನಂಗಂತೂ ಈ ಪಾನಿಪುರಿ ಬೇಡ, ನಾನಂತೂ ಸದ್ಯ ಒಂದ್ ಪಾನಿಪುರಿನೂ ಬಾಯಿಗೆ ಹಾಕೊಂಡಿರ್ಲಿಲ್ಲ, ನಾನ್ ಬಚಾವಾಗ್ಬಿಟ್ಟೆ. ಸರಿ, ಈ ಪಾನಿಪುರಿನ ಇಲ್ಲೇ ಎಸಿರಿ. ಇನ್ಯಾವತ್ತು ಪಾನಿಪುರಿ, ಗೋಬಿ ಮಂಚೂರಿ, ಮಸಾಲ್ ಪುರಿ ಅಂತ ನಾನ್ ತಿನ್ನಕ್ ಹೋಗಲ್ಲ. ಮಲ್ಲಿ ಮೇಡಮ್, ನೀವು ಕೂಡ ಯಾವತ್ತು ಪಾನಿಪುರಿ, ಮಸಾಲ್ ಪುರಿ, ಗೋಬಿ ಮಂಚೂರಿ ಅಂತ ತಿನ್ನಕ್ ಹೋಗ್ಬೇಡಿ. ಮನೇಲೆ ಮಾಡಿರೋ ಅಡ್ಗೆನ ತಿನ್ನೋಣ. ಈ ಪಾನಿಪುರಿ ಮಸಾಲ್ ಪುರಿ ಅಂತ ತಿಂದ್ರೆ ಇದ್ರಲ್ಲಿ ಬೇಡ್ದಿರೋ ಗಲೀಜೆಲ್ಲ ಹಾಕಿರ್ತಾರೆ, ಆಮೇಲೆ ಅಜಿನೋಮೋಟೋ ಆ ಕೆಮಿಕಲ್ ಎಲ್ಲ ಹಾಕಿ ಟೇಸ್ಟ್ ಬರೋ ತರ ಮಾಡಿರ್ತಾರೆ. ನಾವಂತೂ ಯಾರು ಇನ್ಮೇಲೆ ಪಾನಿಪುರಿ, ಮಸಾಲ್ ಪುರಿ, ಗೋಬಿ ಮಂಚೂರಿ ಅಂತ ತಿನ್ನೋದೇ ಬೇಡ. ನಡೀರಿ, ಮನೆಗೆ ಹೋಗಿ ಮನೇಲೇ ಇರೋ ಪುರಿಲಿ ಚರ್ಮುರಿ ಮಾಡ್ಕೊಂಡು ತಿನ್ನೋಣ.
ಹೌದು ತಮಣಿಯವರೇ, ನಡೀರಿ. ಈ ಪಾನಿಪುರಿ ತೆಗ್ದ ಒಯ್ಯನ್ ಮಕ್ಕಕ್ಕೆ ಎಸ್ತು ನಾವೆಲ್ಲರೂ ಹೋಗೋಣ. ಮನೇಲೆ ಏನಾದ್ರೂ ಅಚ್ಚುಕಟ್ಟಾಗಿ ನೀಟಾಗಿ ಸ್ನಾಕ್ಸ್ ಮಾಡ್ಕೊಂಡು ತಿನ್ನೋಣ.
ಉವ್ವೆ, ಈ ಪಾನಿಪುರಿ ಅಂತೂ ನನಗೆ ಬೇಡಪ್ಪ. ಉವ್ವೆ. ಅಯ್ಯೋ ಮೇಡಮ್, ನಾನಷ್ಟೇ ಅಲ್ಲ, ಎಲ್ಲ ಪಾನಿಪುರಿಯವರು ಹಿಂಗೆ ಮಾಡೋದು. ಏನ್ ಮಾಡೋಕ್ಕಾಗುತ್ತೆ? ನೀವೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಏನ್ ಅಡ್ಜಸ್ಟ್ ಮಾಡ್ಕೊಂತಾರೆ ನಿನ್ ತಲೆಕಾಯಿ ಬಜ್ಜಿ. ನಡ್ರ ಮಕ್ಕಳ, ಇಲ್ಲೆಲ್ಲರೂ ಇಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡೋಣ. ಈ ವಯ್ಯಿಗೆ ಈ ಪಾನಿಪುರಿದೆಲ್ಲ ದುಡ್ಡೇ ಕೊಡೋದ್ ಬೇಡ ನಾವು. ನೋಡಿದ್ರಲ್ಲ ಮರ್ರೆ, ಈ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಎಲ್ಲ ನಾವ್ ಅನ್ಕೊಂಡಂಗೆ ರೆಡಿ ಮಾಡಿರಲ್ಲ, ಹುಟ್ಟು ಗಲೀಜು ಮರ್ರೆ. ಅಯ್ಯೋ, ಹಂಗಂತ ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು. ಆದ್ರೂ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕಲ್ಲ. ಆ, ಇತ್ತೀಚೆಗೆ ಹಾರ್ಟ್ ಪ್ರಾಬ್ಲಮ್ಮು, ಅದು ಇದು ಕ್ಯಾನ್ಸರು ಅಂತೆಲ್ಲ ಹೊಸ ಹೊಸ ಕಾಯಿಲೆಗಳು ಬರ್ತಾ ಇದಾವೆ. ಅದಕ್ಕೆ ನಾವೆಲ್ಲರೂ ಹುಷಾರಾಗಿರ್ಬೇಕು ಮರ್ರೆ. ಏನು ಮಾಡೋದು, ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು. ಆಳು ಮುಳು ಹೊರ್ಗಡೆ ಈ ಎಣ್ಣೆಲಿ ಕರ್ದಿದ್ದು ಅದನ್ನೆಲ್ಲ ತಿನ್ನಬಾರ್ದು. ಮನೇಲಿ ಅಚ್ಚುಕಟ್ಟಾಗಿ ಅಮ್ಮ ಬೇಯಿಸ್ಕೊಟ್ಟಿದ್ದನ್ನ ಸಾರು ತಿನ್ಕೊಂಡು ಬಿದ್ದಿರಿ ಮನೇಲಿ, ಆರೋಗ್ಯ ಇರುತ್ತೆ. ಚಿಪ್ಸು ಗಿಪ್ಸು ಕೇಕು ಅಂತೆಲ್ಲ ತಿನ್ನಕ್ಕೆ ಹೋಗ್ಬೇಡಿ. ಹಾ, ಅದೇನೇ ಬೇಕು ಅಂದರೂ ಮನೇಲಿ ಅಮ್ಮನ ಹತ್ರ ಮಾಡಿಸ್ಕೊಂಡು ನೀಟಾಗಿ ತಿನ್ನಿ, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.